ನಾಯಕನಹಟ್ಟಿ ಪಟ್ಟಣ ಪಂಚಾಯಿತಿಯ 2ನೇ ವಾರ್ಡಿನ ಕಾವಲು ಬಸವೇಶ್ವರ ನಗರದಲ್ಲಿರುವ 18 ಎಕರೆ 38ಗುಂಟೆ ಗೋಮಾಳ ಜಮೀನಿನಲ್ಲಿ ಆಶ್ರಯ ಯೋಜನೆಯ ಅಡಿ ಮೊಳಕಾಲ್ಮೂರು ಶಾಸಕ ಎನ್ವೈ ಗೋಪಾಲಕೃಷ್ಣ ನೇತೃತ್ವದಲ್ಲಿ ಆಶ್ರಯ ಯೋಜನೆಗೆ ಸರ್ಕಾರದಿಂದ ಅನುಮೋದನೆಯಾಗಿದೆ ಎಂದು ಪಟ್ಟಣ ಪಂಚಾಯಿತಿ ಅಧ್ಯಕ್ಷೆ ಮಂಜುಳಾ ಶ್ರೀಕಾಂತ್ ತಿಳಿಸಿದರು. ಪಟ್ಟಣದ ಪಂಚಾಯಿತಿಯಲ್ಲಿ ಮಂಗಳವಾರ ಫಲಾನುಭವಿಗಳಿಗೆ ಪಟ್ಟಣ ಪಂಚಾಯಿತಿ ಅಧ್ಯಕ್ಷೆ ಮಂಜುಳಾ ಶ್ರೀಕಾಂತ್ ಮತ್ತು ಉಪಾಧ್ಯಕ್ಷರಾದ ಬೋಸಮ್ಮ, ಸದಸ್ಯರಾದ ದಾಸ ಓಬಯ್ಯ ಫಲಾನುಭವಿಗಳಿಗೆ ಅರ್ಜಿಯನ್ನ ವಿತರಿಸಿದ್ರು. ಜಿಲ್ಲಾಧಿಕಾರಿಗಳ ಆದೇಶದಂತೆ 555 ನಿವೇಶನಗಳನ್ನು ಕಡು ಬಡವರಿಗೆ ನಿವೇಶನವನ್ನ ವಿತರಿಸಲಾಗುತ್ತದೆ ಎಂದು ತಿಳಿಸಿದರು. ನಂತರ ಮಾತನಾಡಿದ ಅವರು, ಫಲಾನುಭವಿಗಳು ಯಾವುದೇ ಇಲಾಖೆಯಲ್ಲಾಗಲಿ ಯಾವುದೇ ವಸತಿ ಯೋಜನೆ ಪಡೆದಿರಬಾರದು. ಪಡೆದಿಲ್ಲದವರಿಗೆ ಕಡು ಬಡವರು ಆಗಿರಬೇಕು, ಬಿಪಿಎಲ್ ಕಾರ್ಡ್ ಹೊಂದಿರಬೇಕು, ಅಂತವರಿಗೆ ಮಾತ್ರ ನಿವೇಶನವನ್ನ ಕೊಡಲಾಗುವುದು ಎಂದು ತಿಳಿಸಿದರು. ವರದಿ ಹರೀಶ್ ನಾಯಕನಹಟ್ಟಿ.
ನಾಯಕನಹಟ್ಟಿ ಪಟ್ಟಣ ಪಂಚಾಯಿತಿಯಲ್ಲಿ ನಾಯಕನಹಟ್ಟಿಯಲ್ಲಿ ಮತ್ತು ಕಾವಲು ಬಸವೇಶ್ವರ ನಗರದಲ್ಲಿ 2ನೇ ವಾರ್ಡು ಅಲ್ಲಿ ಆಶ್ರಯ ಯೋಜನೆಯನ್ನು 18 ಎಕರೆ ಶಾಂಕ್ಷನ್ ಆಗಿ ಶಾಸಕರ ನೇತೃತ್ವದಲ್ಲಿ ಎಲ್ಲ ಶಾಂಕ್ಷನ್ ಆಗಿದೆ, ಟೌನ್ ಪ್ಲಾನಿಂಗು ಆಗಿದೆ, ಆಲ್ರೌಂಡ್ ಎಲ್ಲದೂ ಕೆಲಸ ಆಗಿದೆ. ಈಗ ನಾವು ಅರ್ಜಿ ಕರೆದು ಅವರು ಫಲಾನುಭವಿಗಳಿಗೆ ಆಶ್ರಯ ಸೈಟನ್ನು ನಾವು ವಿತರಿಸುತ್ತೀವಿ. ಮತ್ತು ಅದು ಚಲನ 100 ರೂಪಾಯಿ ಚಲನ್ ಕಟ್ಬಿಟ್ಟು ಎಲ್ಲರೂ ಅರ್ಜಿಯನ್ನು ಸ್ವೀಕರಿಸ್ರಿ ಅಂತ ಹೇಳ್ತೀನಿ. ಮತ್ತು ಅವರು ಫಲಾನುಭವಿಗಳು ಯಾವುದೇ ಒಂದು ಇಲಾಖೆಯಲ್ಲಾಗಲಿ ಯೋಜನೆಯಲ್ಲಾಗಲಿ ಯಾವುದೇ ಒಂದು ವಸತಿ ಯೋಜನೆ ಪಡೆದಿರಬಾರ್ದು. ಪಡೆದಿಲ್ಲದಿರುವವರಿಗೆ ನಾವು ಅರ್ಜಿಯನ್ನು ತಗೊಂಡು ಸೈಟನ್ನು ವಿತರಿಸುತ್ತೇವೆ.
ಹಾಂ, ಕೊಡಿ. ಹರೀಶ್.
ಸರ್, ಪಂಚಾಯತಿ ವಾರ್ಡ್ ನಂಬರ್ 2ರಲ್ಲಿ ಕಾವಲು ಬಸವೇಶ್ವರ ನಗರದಲ್ಲಿ ಉಚಿತವಾಗಿ ನಿವೇಶನಗಳ ಹಂಚಿಕೆಯನ್ನು ಮಾನ್ಯ ಶಾಸಕರ ಅಧ್ಯಕ್ಷತೆಯಲ್ಲಿ ಅಥವಾ ನಿವೇಶನಗಳನ್ನು ವಿತರಿಸಲಾಗುವುದು. ಮತ್ತು ಪ್ರಯುಕ್ತ ಇದು ನಾಯಕನಹಟ್ಟಿ ಪ್ರಯುಕ್ತ ನಾಯಕನಹಟ್ಟಿ ಪಟ್ಟಣ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಬರುವ ಎಲ್ಲ ನಿವೇಶನ ರಹಿತ ಫಲಾನುಭವಿಗಳ ಅರ್ಜಿಗಳ ಮೂಲಕ ಸಲ್ಲಿಸಲು ತಿಳಿಸಲಾಗಿದೆ.
ಮೂರು.